ನಮ್ಗೆ ಸೂಕ್ಷ್ಮ ಭಾಷೆ ಬರಾಗಿಲ್ಲ ರೀ, ಹಳ್ಳಿ ಭಾಷೆ.
ಏ ಚಿಂದಿ, ಇದು ಸೂಕ್ಷ್ಮ ಭಾಷೆ ಅಲ್ಲ, ಇದು ಚಿಂದಿ ಭಾಷೆ. ಅಲ್ಲಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಯೂಸ್ ಮಾಡಿದ್ರು ಫಿಲಮ್ನಲ್ಲಿ, ಇದೊಂದು ಡೈಲಾಗನ್ನ ಅವ್ರು film release ಟೈಮ್ಗೂ use ಮಾಡಿದ್ದಾರೆ.
Thank you madam, thank you madam.
ಇನ್ನೊಂದ್ಸರಿ ಹೇಳಿ, ಹೆಣ ಹೊರಗೆ ನಾಲ್ಕು ಮಂದಿ ಅದು.
ಸತ್ರ ಹೆಣ ಹೊರಕ್ಕೆ ನಾಲ್ಕು ಮಂದಿ ಬರ್ತಾರೆ. ಈ ನಮ್ಮ ಶಿವಮ್ಮನ ಪಿಕ್ಚರ್ ನೋಡಕ್ಕೆ ಒಂದು ನಾಲ್ಕು ಮಂದಿ ಸಿಗಲ್ಲ ನಿಮಗೆ. ಗೆಳೆಯರು ಇಬ್ಬಿಬ್ರಾರ, ನಿನಗಿಬ್ರು ಗೆಳೆಯರು, ನಿನಗಿಬ್ರು ಗೆಳೆಯರು. ನೀವು ನೋಡ್ರಿ ರಿಷಬ್ ಶೆಟ್ಟಿಯರ, ನಿಮ್ಗೆ ನಾಲ್ಕು ಮಂದಿ ದೋಸ್ತರು, ಇಷ್ಟ್ರನ್ನು ನೀವ್ರು ಬಳಗಿದ. ನಾಳೆ ಬೆಂಗಳೂರು ನಮ್ಮ ಬಳಗ ಎಲ್ಲರೂ ಬಂದು ಚಂದಾಗ ನೋಡಿ ನೀವು ಖುಷಿ ಪಡೀರಿ. ಇಂಥ ಹೊತ್ತು ಫಿಲ್ಮ್ ಮಾಡಂತ ಇನ್ನೊಂದು ಫಿಲಮಿಗೆ ಕರ್ರಿ, ನಾವು ಬರ್ತೀವಿ. ಅಟ್ ಒಲ್ಲೆ ಅಂದ್ವಿ, ಒಲ್ಲೆ ಅಂದ್ವಿ. ಹಿಂಗಾಗಿ ಎಲ್ಲ ನೊಂದ್ರು ಬೆಂದ್ರು. ಮತ್ತು ನಾವು ಎಲೆ ಅಡ್ಕೆ ಹಾಕ್ಯಂತಿದ್ರು ಬೇಯ್ವಡ್ರಕ್ಕೆ ನೀವು ಒಳ್ಳೆ ಜನ ನಾವು. ಮತ್ತು ಅದಕ್ಕೆ ಎಷ್ಟು ದುಡ್ಡು ಕೊಟ್ರೆ ನಾ ಅವರು ಆಗಾಗಲ್ಲ ಆಗಾಗಲ್ಲ ಅಂದ್ರು ಕೊಪ್ಪಳದಾಗ. ಮತ್ತು ತುಂಬ ದುಡ್ಡು ಕೊಟ್ಟು ನಮ್ಮ ಹಲ್ಲು ಉದ್ದಿಸಿದ್ರು, ನಮ್ಮ ಮಾರಿ ತೊಳ್ಸಿದ್ರು, ನಮಗೆಲ್ಲ ಬಟ್ಟೆ ಕೊಡಿಸಿದ್ರು, ಬ್ಲೌಸ್ ಹೊಲಿಸಿದ್ರು, ಎಲ್ಲ ತುಂಬ ಸಹಾಯ ಮಾಡ್ಯಾರ್ರಿ. ಸುಮ್ಮನೆ ಯಾಕೆ ಅನ್ಬೇಕು, ಜಯಶಂಕರ್ ಅವ್ರ ತಾಯಿಯರು ನಮಗೆ ಉಣ್ಸ್ಯಾರ ತಿನ್ಸ್ಯಾರ, ಎಲ್ಲ ನಮಗೆ ಊಟದ್ದೂ ಕೊರಿಲ್ರಿ. ನಮ್ಮ ಫ್ಯಾಮ್ಲಿ ಸಮ ನಮ್ಮನ್ನ ನೋಡ್ಕೊಂಬಂದಾರ್ರಿ. ಹಿಂಗಾಗಿ ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಕಳ್ಸಿದ್ರು. ಹಾಗಾರಿ ಮತ್ತು ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ್ರಿ. ಹಳ್ಳ್ಯಾಗ ಊರು ಹಿರಿಯರು ಎಲ್ಲರೂ ಸಪೋರ್ಟ್ ಮಾಡ್ಯಾರ್ರಿ. ಬೇಡದವ್ರು ಇರ್ತಾರಲ್ರಿ, ಕಳಿಸ್ಬೇಡ. ಅವತ್ತು ಕೇಳ್ರಿ ಅಲ್ಲಿ ನಮ್ಮ ತಮ್ಮವ್ರು ಅಲ್ಲಿಗೆ ಸನ್ಮಾನ, ನಾ ಕಳ್ಸೋದಿಲ್ಲ ನೇತಿ ಸನ್ಮಾನಕ್ಕೆ ಅಂತಾರೆ ನಮ್ಮ ಮನೆಯವ್ರು. ಪಾಪ ಎಷ್ಟು ಕಷ್ಟ ಬಿಟ್ರು ಜಯಶಂಕರ್ ಅವ್ರು. ಒಂದಿನ ಬೆಳತನ ಕುಂತಾರ್ರಿ, ಕಳ್ಸಕಲ್ಲ ಅಂತಾರೆ. ಕಳಿಸಿ ಎಲ್ಲ ಮಾಡಿ ಹಿಂಗೆ ಥರ ಕಿರ್ಚಾಟ ಭಾಳ ಆದವ್ರಿ ನಮ್ಮ ಜಯಶಂಕರ್ ಅವ್ರಿಗೆ. ಒಟ್ಟು ಶಶಾಂಕ ಅಂಟಿ ಅಂಟಿ ನಾಗೇಶ ಅಂಟಿ ಅಂಟಿ ಬರ್ತಿಲ್ಲ ಬರ್ತಿಲ್ಲ ಅಂತಾರೆ. ಅಲ್ಲಿ ಅಗ್ರಿಬೊಮ್ಮನಾಳೆ ಫಂಕ್ಷನ್ ನಡ್ದೈತಿ, ನಾ ಕಳ್ಸೋದಿಲ್ಲ ನಾನು ಹೆಂಡ್ತಿನ ಅಂತಾರೆ ರೀ ನಮ್ಮ ಮನ್ಯಾಗ. ಮತ್ತು ಅವ್ರಿಗೆಲ್ಲರ್ಗೆ ಇಲ್ಲ ಇಲ್ಲ ಅಂಕಲ್ ದುಡ್ಡು ಕೊಡ್ತೀವಲ್ಲ ದುಡ್ಡು ಕೊಡ್ತೀವಲ್ಲ ಕಳ್ಸ ಅಂಟಿ ಅಲ್ಲೇ ನಮ್ಗೆ ಪ್ಲೀಸ್ ಪ್ಲೀಸ್ ಅನ್ಗೆ ಯಾಪ್ ಇಲ್ಲ ಜಲೆ ಪಿಜ್ಜಾ ಪಿಜ್ಜಾ. ನಮಗೆ ರೊಟ್ಟಿ ಮಾಡಾರಿಲ್ಲ, ನಮ್ಗೆ ರೊಟ್ಟಿ ಮಾಡಾರಿಲ್ಲ. ನಾ ಕಳ್ಸಾಗಲ್ಲ ಅಂದಾಗ ಪ್ಲೀಸ್ ನಮಸ್ತೆ ಅಂಕಲ್ ನಮಸ್ತೆ ಅಂದು ಎಲ್ಲ ಪಾಪ ಕಣ್ಣೀರು ಬರ್ತಾವ್ರಿ. ಅದನ್ನ ನೆನೆಸ್ಕೊಂಡ್ರೆ ದುಃಖ ಆಗತ್ತೆ ನನಗೆ. ನಮ್ಮ ಸಲ ನೊಂದು ಬೆಂದು ಪಿಕ್ಚರ್ ಮಾಡವ್ರಿ. ಅದ್ರಾಗ ಕಷ್ಟ ನಷ್ಟ ಅನುಭೋಗ ನಮ್ಗೆ. ಇವರು ನಮ್ಮ ಮಗಳ್ರಿ, ಅವ್ರು ನಮ್ಮ ಮಗ ಮಗ ಅಂತ ಹೇ ಇಡ್ಲ ನಿನ್ನ ಹೊಡಲ ನಿನ್ನ ಬಡಲ ನಿನ್ನ ಅಂತಿದ್ದ. ಮಗಳನ್ನ ಜಗ್ಗನ ಮಗಳು ಸಪೋರ್ಟ್ ಆದ್ರಿ ನನಗೆ. ಆ ಥರನ ನನಗೆ ವ್ಯಾಪಾರ ಮಾಡೋಕೆ ದುಡ್ಡು ನನಗೆ ಬೇಕಾದ್ರೂ ಕೂಡ ನಮ್ಮ ಗೆಳತಿ ಚೆನ್ನಮ್ಮ ಅಂಥೇಳಿ ಎಲ್ಲ ಒಂದೇ ಊರಾರ್ರಿ ನಾವು. ಅವರು ಚೆನ್ನಮ್ಮರು ಒಂದು ಎರಡು ಮಾತು ಮಾತಾಡ್ತಾರೆ ರೀ ನಮ್ಮ ಬಗ್ಗೆ. ನಮಸ್ತೆ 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 ರೀ.
ಇದುವರೆವಿಗೂ ಈ ರೀತಿಯ ಕಾರ್ಯಕ್ರಮದಲ್ಲಿ ಇಷ್ಟು ಓಪನ್ ಆಗಿ, ಇಷ್ಟು ಒಂದ್ ರೀತಿ ಇನ್ನಸೆಂಟ್ ಆಗಿ ಮಾತಾಡಿರೋದು ನಾನಂತೂ ನೋಡಿಲ್ಲ. ಹೃದಯ ತುಂಬಿ ಬಂತು. ಖಂಡಿತ ನಾವೆಲ್ಲರೂ ಸಪೋರ್ಟ್ ಮಾಡಲೇಬೇಕು.
ಅಲ್ಲ, ಅವರು ಪಾತ್ರದೊಳಗೆ ಎಷ್ಟು ಇಳಿದಿದ್ದಾರೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್. ಸೊ ಇನ್ನು ಸಿನಿಮಾದಲ್ಲಿ ಹೆಂಗಿರ್ಬೋದು ನೀವೇ ನೋಡಿ.
ರಿಯಲಿ ಆಸಮ್, ಸೂಪರ್ ಅಮ್ಮ ನೀವು, ಲವ್ಲಿ. ನಮಸ್ತೆ ನಮಸ್ತೆ ನಮಸ್ತೆ. ಈಗ ಜೈಶಂಕರ್ ಅವ್ರ ಬಗ್ಗೆ, ಓಕೆ, ಚೆನ್ನಮ್ಮ ಅವರೇ ಹೇಳಿದ್ರು, ನಮ್ ಗೆಳತಿ ಚೆನ್ನಮ್ಮ ನನ್ನ ಬಗ್ಗೆ ಮಾತಾಡ್ತಾರೆ ಅಂತ ಅವರೇ ಹೇಳಿದ್ದಾರೆ. ಚೆನ್ನಮ್ಮ.
ನಮಸ್ಕಾರ ರೀ ಎಲ್ಲರಿಗೆ. ನಮ್ಮ ಗೆಳತಿರಿ ಆಕೆ ಈ ಮಗ ಭಾರಿ ಸಿಟ್ಟುಗದನ್ರಿ. ಎಲ್ಲ ನಾ ಎಲ್ಲ ರೊಕ್ಕ ರೂಪಾಯಿ ಸಹಾಯ ಮಾಡ್ರಿ. ಗಂಡಗೆ ಆರಾಮ ಇದ್ದಿಲ್ಲ ರೀ. ಮತ್ತು ಹೊಳ್ಳಿ ಮಗಳು ಕೊಡೋದೊಂದು ಮುರ್ಗಡೆ ಆಗಿ ಎಲ್ಲ ಭಾರಿ ಕಷ್ಟ ಇತ್ತು ರೀ. ಆ ಕಷ್ಟಕ್ಕೆ ಈ ಕಣ್ಣೀರು ಬಂದ್ರು ರೀ ನನಗಿಲ್ಲೇ. ಅಷ್ಟು ಕಷ್ಟದಾಗ ನಾವು ಜಯಶಂಕರ್ನ ಭಾರಿ ನೊಂದಿಸ್ಬಿಟ್ಟಿವಿ, ಕಲಿಯೋದ್ರಾಗ ನೊಂದಿಸ್ಬಿಟ್ಟಿವಿ ರೀ ನಾವು. ಎಲ್ಲೆಲ್ಲಿ ಕರ್ಕೊಂಡು ಹೋಗಿ ಕಲ್ಸ್ಯಾರ ನಮ್ಗೆ. ಹೊಲ್ದಾಗ ಅಡವ್ಯಾಗ ಹಳ್ದಾಗ ಕುಂತ್ಕೊಂಡು ಕಲ್ಸ್ಯಾರ ರೀ ನಮಗೆ. ಅಷ್ಟು ಕಲಿಸಿ ಇವರು ಸರ್ ಬಂದಿದ್ರು ನೋಡಿರಿ. ನಾನು 10 ಸಲ ಮಾಡಿಸು, ನಾ ಮಾಡ್ತೀನಿ, ನಾ ಒಲ್ಲೆ ಅನ್ನೋದಿಲ್ಲ ಅಂತ ಅಂದಿನಿ ರೀ ನಾನು. ಯಾಕ್ರಿ ಸರ್ ನೀವು ಅಂದ್ರಿಲ್ಲ? ಹ್ಞೂ, ನಾವು ಯಾವ್ದು ಇದು ಮಾಡಲ್ರಿ ಅಲ್ರಿ. ನಾವು ಇಷ್ಟು ಮಾತಾಡ್ಬೇಕಾದ್ರೆ ನಮಗೆ ಹಳ್ಳಿ ಗುಗ್ಗು ಮಂದಿ ರೀ, ನಾವು ಏನು ಬರೋದಿಲ್ಲ. ನಮ್ಮನ್ನ ಅದ ಊರಾಗ ಕೊಟ್ಟೈತಿ. ಈ ಬೆಂಗ್ಳೂರು ನೋಡಿದ್ದೇ ಇಲ್ಲ ನಾವು. ನಾವು ಅದ ಊರು ಅನ್ನಾರ ರೀ, ಗಂಡ ಮನಿನ ಅದ, ತವ್ರ ಮನಿನ ಅದ ರೀ. ಈ ಶಂಕರು ಎಲ್ಲಲ್ಲಿ ಕರ್ಕೊಂಡು ಅಡ್ಡಾಡಿ ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ಬಿಟ್ಟನ್ ರೀ. ನಮಸ್ತೆ ರೀ. ನಾವು ಇಷ್ಟ ಮಾತಾಡಿದ್ರಿ, ಭಾಳ ಹೆಚ್ಚು ಮಾತಾಡೋದು.